ಅದೇ ಲಾಸ್ಟು ಇನಾಗ್ರೇಷನ್ ದಿವಸ ನಿಮ್ಮ ಚಾನಲ್ ಮುಖಾಂತರ ಎಲ್ಲ ಫೈನಾನ್ಸ್ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಅದು ಇವತ್ತಿಂದ ಬಂದು ಎಲ್ಲ ಫೈನಾನ್ಸ್ ಎಲ್ಲ ಅಪ್ರೂವ್ ಆಗಿದೆ. ಬಜಾಜ್ ಅವ್ರದ್ದು, I F B ಅವ್ರದ್ದು ಎಲ್ಲ ಆನ್ಲೈನ್ ಪ್ರೈಸ್ಗೆ ಫೈನಾನ್ಸು ಏನು ಇದಿಲ್ಲದೆ, ಡೌನ್ ಪೇಮೆಂಟ್ ಇಲ್ಲದೆ ಅವ್ರಿಗೆಲ್ಲ ಫೈನಾನ್ಸ್ ಎಲ್ಲ ರೆಡಿ ಆಗಿದೆ. ಈ ಅವಕಾಶವನ್ನು ನಮ್ಮ ಮುಳಬಾಗಿಲು ಜನವನ್ನು ಉಪಯೋಗಿಸ್ಕೋಬೋದು.
ಫೈನಾನ್ಸ್ ಅಂದರೆ ಯಾವ ಯಾವ ರೀತಿ, ಯಾವ ಯಾವ ಪ್ರಾಡಕ್ಟ್?
ಪ್ರಾಡ ಪ್ರಾಡಕ್ಟು ಫೋನ್ಸ್ ಇದೆ, ವಿವೋ, ಓಪೋ, ಮತ್ತು fridge, all brand fridge, washing machine, T V, ಮತ್ತು ಹೋಮ್ ಅಪ್ಲಯನ್ಸಸ್ಸು ಎಲ್ಲ ಬಂದು ಅವು ಕೂಡ ಬಂದು ಫೈನಾನ್ಸ್ ಇದೆ. ಬಂದು ಯಾವುದೇ ಡೌನ್ ಪೇಮೆಂಟ್ ಇಲ್ಲ.
ಅಂದರೆ ನಿಮ್ಮಲ್ಲಿ ಕೌಂಟ್ರ್ ಇರುತ್ತೆ ಅದು?
ಆ, ಇಲ್ಲಿ ಕೌಂಟ್ರ್ ಇರ್ತದೆ, ಒಳಗಡೆ ಕೌಂಟ್ರ್ ಇರ್ತದೆ ಫೈನಾನ್ಸ್ ಅವರು. ಆ ಫೈನಾನ್ಸ್ ಎಲ್ಲ ಬಂದು ಅವ್ರು ಏನಿದೆ ಅವ್ರ ಆಧಾರ್ ಕಾರ್ಡ್ ಎಲ್ಲ ತಗೊಂಡು ಅವ್ರದ್ದು ಏನದು ಇದು ಇದೆಯೋ ಅದೆಲ್ಲ ಫಾರ್ಮಾಲಿಟಿ ಪ್ರಕಾರ ಅವ್ರಿಗೆ ಇಷ್ಟ ಇದ್ರೆ ಎಲ್ಲ ಅವರು ಹೇಳ್ತಾರೆ ಟರ್ಮ್ಸ್ ಅಂಡ್ ಕಂಡೀಷನು. ಅವ್ರಿಗೆ ಯಾವ ಥರ ಇದೆ ಅಂತ ನೋಡ್ಬಿಟ್ಟು ಅವರು ಮಾಡ್ಕೋಬೋದು, ಫೈನಾನ್ಸ್ ಮಾಡ್ಕೋಬೋದು.
ಇಲ್ಲಿ ಎಲ್ಲ ಸರ್ವಿಸ್ ಕೊಡ್ತಾರೆ?
ಇಲ್ಲ, ಎಲ್ಲ ಸರ್ವಿಸ್ ಕೊಡ್ತಾರೆ. ಮತ್ತೆ ಬಂದು ಅವ್ರಿಗೆ ಹೋಮ್ ಡೆಲಿವರಿ ಇರ್ತದೆ, ಎಲ್ಲಾನು ಹೋಮ್ ಡೆಲಿವರಿ ಇರ್ತದೆ, ವಾರಂಟಿ ಇರ್ತದೆ. ಅವ್ರಿಗೆ ಬಂದು ಇ ಎಮ್ ಐ ಒಂದು ಒಂಬತ್ತು ತಿಂಗಳದಿದೆ, ಹನ್ನೆರಡು ತಿಂಗಳದಿದೆ ಅವ್ರಿಗೆ.
Products, mobile phones?
Mobile phones, T V, fridge, ಮತ್ತು ವಾಷಿಂಗ್ ಮಿಷನ್ಸು, ಮತ್ತು small home appliances. Home appliance ಎಂಟು ಸಾವಿರವರೆಗೂ ಅವ್ರಿಗೆ ಏನಾದ್ರು ಮನೆಗೆ ಬೇಕಾಗಿರೋದು, ಕಿಚನ್ಗೆ ಬೇಕಾಗಿರೋ ಐಟಮ್ ಎಲ್ಲ ಒಂದು ಎಂಟು ಸಾವಿರವರೆಗೂ ಫೈನಾನ್ಸ್ ಕೊಡುತ್ತೆ.
ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ?
ಡಾಕ್ಯುಮೆಂಟ್ಸ್ ಅವ್ರಿಗೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಅವ್ರದ್ದು ಬ್ಯಾಂಕ್ ಅಕೌಂಟ್ದು, ಬ್ಯಾಂಕ್ ಅಕೌಂಟು, ಪಾಸ್ಬುಕ್ಕು ಅಷ್ಟು ಮಾತ್ರ. ಒಂದು ನಾಮಿನಿ ಅವ್ರದ್ದು ಯಾರೋ ಅವ್ರ ಮನೆಯಲ್ಲಿ ಯಾರ್ದಾದ್ರೂ ಆಗ್ಬೋದು.
ಚೆಕ್ ಬುಕ್ ಏನಾದ್ರು ಬೇಕಾ?
ಚೆಕ್ ಬುಕ್ ಏನು ಬೇಕಾಗಿಲ್ಲ, ಚೆಕ್ ಬುಕ್ ಏನು ಬೇಕಾಗಿಲ್ಲ. ಇಷ್ಟು ಮಾತ್ರ ಇದ್ರೆ ಲೋನ್ ಮಾಡ್ತಾರೆ ಅವರು. ಒಂದು ಎರಡು ದಿವಸದಲ್ಲಿ ಅವ್ರ ಮನೆಗೆ ಡೋರ್ ಡೆಲಿವರಿ ಕೊಡ್ತಾರೆ.
ಹೇಗಿದೆ ಸರ್ ರೆಸ್ಪಾನ್ಸ್ ನೀವು ಓಪನ್ ಮಾಡಿದಾಗಿಂದ?
ಓಪನ್ ಮಾಡಿದಾಗಿಂದ ರೆಸ್ಪಾನ್ಸ್ ಚೆನ್ನಾಗಿದೆ. ಮತ್ತು ನಿಮ್ಮ ಚಾನಲ್ ಮುಖಾಂತರ ಏನಾದರೂ ಬಂದರೆ ಬಂದರೆ ಅವ್ರಿಗೆ ಸಪ್ರೇಟ್ ಡಿಸ್ಕೌಂಟು ಇರ್ತದೆ.
ಅದೇ ನೀವು ಪ್ರಾರಂಭ ಮಾಡಿದಾಗಿಂದ ಈ ಇಲ್ಲಿವರೆಗೂ ರೆಸ್ಪಾನ್ಸ್, ಈಗ ಜನ ಯಾವ ರೀತಿ ನಿಮ್ಗೆ ಸ್ಪಂದಿಸ್ತಾರೆ?
ಹ್ಞೂ ದಿನೇ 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 ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಒಳ್ಳೆ ಇದಾಗ್ತಾ ಇದೆ. ಮತ್ತು ಮದುವೆದು ಮುಂಜಿದು ಎಲ್ಲ ಬಂದು ಬರ್ತಾ ಇದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ.
ಇನ್ನೇನು ಪ್ರಾಡಕ್ಟ್ಸ್ ಇದೆ ಸ್ವಲ್ಪ ಮತ್ತೆ ತೋರಿಸಿ.
ಪ್ರಾಡಕ್ಟ್ಸ್ ಎಲ್ಲ ಒಳಗಡೆ ಇರ್ತದೆ, ಇದು ಮಾಡ್ತದೆ. ಇದು ಫ್ರಿಜ್ಜು, ವಾಷಿಂಗ್ ಮಿಷನ್ನು ಎಲ್ಲ ಇದೆ, ನಾವಿದೆ. ಅವ್ರಿಗೆ ಬೇಕಾದದ್ದನ್ನು ಅದು ಫೋನ್ಸ್ ಎಲ್ಲ ಇವೆ, ಫೋನ್ಸು ಇದು ಮಾಡ್ಕೋಬೋದು. ನಮಗೆ ಎಮ್ ಜಿ ಮಾರ್ಟ್ ಕಡೆಯಿಂದ ನಿಮ್ಮ MULBAGAL NEWS ಅವ್ರಿಗೆ ಸ್ವಾಗತ. ಯಾಕಂದರೆ ನೀವು ಓಪನ್ದು ಎಲ್ಲ ಚೆನ್ನಾಗಿ ಇದು ಮಾಡಿ ವಿಡಿಯೋ ಎಲ್ಲ ಮಾಡಿ ಇದು ಮಾಡಿದ್ರಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅದರಿಂದ ಈ ಮೊದ ಮುಂದೇನು ನಿಮ್ಮ ಸಹಕಾರ ಇದೇ ರೀತಿ ಇರಬೇಕು ಅಂತ ನಿಮಗೆ ಸ್ವಾಗತ ಕೋರ್ತಾ ಇದ್ದೀವಿ.
ಬನ್ನಿ. ಇವಾಗ ರಂಜಾನ್ ಹಬ್ಬದ್ದು ಹಬ್ಬಕ್ಕೋಸ್ಕರ ಬಂದು ವಿಶೇಷವಾಗಿ ಅವ್ರಿಗೆ ಏನೇನು ಬೇಕೋ ಡ್ರೈ ಫ್ರೂಟ್ಸ್ ಆಗ್ಬೋದು, ಆ ಜ್ಯೂಸ್ ಆಗ್ಬೋದು, ಇನ್ನೊಂದು ಎಲ್ಲ ವಿಧವಾದ ಐಟಮ್ಸ್ ಎಲ್ಲ ಹಾಕ್ತಾ ಇದ್ದೀವಿ.
ಹ್ಞೂ
ಮತ್ತು ಒಳ್ಳೆ ರೆಸ್ಪಾನ್ಸು ಇದೆ.
ಹ್ಞೂ
ಹಾಂ, ಬಂದು ಎಲ್ಲ ಐಟಮು ಎಲ್ಲನೂ ಬಂದು ಲಾಸ್ಟು ನೀವು ವಿಡಿಯೋ ಬಂದು ಓಪನ್ ದಿವಸ ಇಲ್ಲ, ಇಷ್ಟು ಐಟಮ್ ಇಲ್ಲ.
ಹ್ಞೂ
ಇವಾಗ ಎಲ್ಲ ಐಟಮು ಕ ಏನು ಕನ್ಸ್ಯೂಮರ್ ಕೇಳ್ತಾ ಇದ್ದಾರೋ ಒಂದೊಂದೇ ಅಡಿಷನ್ ಆಗಿ ಅವ್ರು ಏನು ಕೇಳ್ತಾ ಇದ್ದಾರೋ ಅದನ್ನೆಲ್ಲ ತಂದು ಅವ್ರಿಗೆ ಇಲ್ಲಿ ಬಂದರೆ ಯಾವುದೇ ಬಂದು ಇಲ್ಲ ಅಂತ ವಾಪಸ್ ಹೋಗದೆ ಬಂದವರಿಗೆ ಎಲ್ಲನೂ ಅನುಕೂಲ ಮಾಡಿ ಅವ್ರಿಗನ್ನ ಇದು ಮಾಡ್ತಾ ಇದ್ದೀವಿ.
ಒಂದೊಂದೇ ಅಡಿಷನ್ ಆಗ್ತಾ ಇದೆ.
ಅದು ಐಟಮ್ಸ್ ಎಲ್ಲ ಎಲ್ಲ
ರೇಟ್ ಎಲ್ಲ ಐಟಮ್ಸ್ ಮೇಲೆ ಒಂದಂತೂ ಡಿಸ್ಕೌಂಟ್ ಇದ್ದೇ ಇರುತ್ತೆ.
ಡಿಸ್ಕೌಂಟ್ ಇದೆ ಇದೆ ಇವಾಗ ಬೈ ಒನ್ ಗೆಟ್ ಒನ್ ಅಂತಿದೆ. ಇವಾಗ family pack fifty percent ice cream ಇದೆ, ಇದೆಲ್ಲ ಇದೆ.
ಹ್ಞೂ
ಇವಾಗ ಗ್ಲುಕೋಸ್ ಎಲ್ಲ ಇದೆ.
ಹ್ಞೂ
ಇದಕ್ಕೆಲ್ಲ ಒಳ್ಳೆ ಆಫರ್ಗಳಿಟ್ಟಿದ್ದೀವಿ.
ಹ್ಞೂ
ಒಂದು ಇವಾಗ ಈ ಗ್ಲುಕೋಸ್ ಬಾಟ್ಲ್ ತಗೊಂಡ್ರೆ ಮೂರು ಸೋಪ್, ಒಂದು ಈ ಗ್ಲುಕೋಸ್ ಬಾಟ್ಲು
ಹ್ಞೂ ಹ್ಞೂ
ಇದು ತಗೊಂಡ್ರೆ ಮೂರು ಸೋಪ್ ಫ್ರೀ ಇದೆ ಇದಕ್ಕೆಲ್ಲ.
ಹ್ಞೂ
ಇದಕ್ಕೆಲ್ಲ ಮೂರು ಸೋಪ್ ಎಲ್ಲ ಫ್ರೀ ಇದೆ ಇದಕ್ಕೆ. ಹಾಂ, ಟೋಟಲಾಗಿ ಇವಾಗ ಒಬ್ಬ ಒಳ್ಳೆ ರೈಸ್ ಎಲ್ಲ ಒಳ್ಳೆ ರೈಸ್ ಎಲ್ಲ ಇದೆ.
ಹ್ಞೂ ರೈಸ್ ಐಟಮ್ಸು, ಕಾಸ್ಮೆಟಿಕ್ ಐಟಮ್ಸು ಎಲ್ಲ.
ಹ್ಞೂ, ಕಾಸ್ಮೆಟಿಕ್ ಎಲ್ಲ ಎಲ್ಲ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ ಇದೆಲ್ಲ. ಇದೆಲ್ಲ ಸಕ್ಕರೆ ಎಲ್ಲ ಬಂದು ನಲ್ವತ್ತು ರೂಪಾಯಿ ಕೆ ಜಿ,
ಹ್ಞೂ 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 ಎಲ್ಲ ಹೋಲ್ಸೇಲ್ ರೇಟ್ ಸರ್.
ಎಲ್ಲ ಹೋಲ್ಸೇಲ್ ರೇಟು ಬಂದು ರಿಟೇಲಾಗಿ ಅವ್ರಿಗೆ ಸಿಗ್ತಾ ಇದೆ ಎಲ್ಲ ಹೋಲ್ಸೇಲಾಗಿ.
ಹ್ಞೂ
ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ.
ಹಳ್ಳಿ ಕಡೆ ನೀವು ಒಂದು ಸಿಟಿ ಟೈಪ್ ಮಾಡಿ ಇಟ್ಟಿದ್ದೀರಿ.
ಸಿಟಿಗೆ ಟೈಪು ಮಾಡಿ ಹಳ್ಳಿ ಕಡೆ ಒಂದು ಏನೋ ಒಂದು ಜನಕ್ಕೆ ಒಂದು ಇದಾಗಲಿ, ಒಂದೇ ಅಂಗಡಿಯಲ್ಲಿ ಬಂದರೆ ಎಲ್ಲ ಸಿಕ್ಕೋ ಥರ.
ಒಂದೇ ಒಂದೇ ಅಂಗಡಿಯಲ್ಲಿ. ಹ್ಞೂ
ಇವಾಗೆಲ್ಲ ಇವಾಗ ಇದೆಲ್ಲ ಸ್ಟೀಲ್ ಐಟಮು ಎಲ್ಲ ಬಂದು ಅದು ಅದು ಇದು ಮಾಡಿ ಅದು ಅದು ನೋಡಿದ್ದು ಎಲ್ಲ ಬಂದು ಇವಾಗೆಲ್ಲ ಬಂದು ಎಲ್ಲ ಮನೆಗೆ ಏನೇನು ಬೇಕೋ ಕಿಚನ್ಗೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಈ ಐಟಮ್ ಎಲ್ಲ ಬಂದು ಒಂದು ಎಂಟು ಸಾವಿರವರೆಗೂ ನಿಮಗೆ ಫೈನಾನ್ಸ್ ಸಿಗ್ತದೆ. ಅದು ಒಂದು ಸ್ಪೂನಿಂದ ಎಲ್ಲ ಏನು ಬೇಕೋ ಮನೆಗೆ ಎತ್ಕೊಂಡ್ರೆ ಎಂಟು ಸಾವಿರ ರೂಪಾಯಿವರೆಗೂ ತಟ್ಟೆ ಇನ್ನೊಂದು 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 ಕೆಲವರೆಲ್ಲ ಕೊಂಡ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದರಿಂದ ಅದು ಕೂಡ ಫೈನಾನ್ಸ್ ಇದೆ ಒಂದು ಎಂಟು ಸಾವಿರವರೆಗೂ ಅವ್ರಿಗೆ ಹೋಮ್ ಅಪ್ಲಯನ್ಸಸ್ಸಲ್ಲಿ
ಎಂಟು ಸಾವಿರವರೆಗೂ ಐಟಮ್ಸ್ ತಗೊಂಡು ಫೈನಾನ್ಸ್ ಮಾಡ್ಕೋಬೋದು.
ಫೈನಾನ್ಸ್ ಮಾಡ್ಕೋಬೋದು ಅದಕ್ಕೆಲ್ಲ ಅವರು.
ಗ್ರಾಹಕರು ಅವರೇ ಖುದ್ದು ಬಂದು ಇಲ್ಲಿ ಏನು ಐಟಮ್ ಬೇಕು.
ಅವ್ರು ಓಪನ್ ಆಗಿ ಏನಿದೆಯೋ ಅದನ್ನು ನೋಡ್ಬಿಟ್ಟು ಒಂದು ಕಣ್ಣು ಮುಂದೆನೇ ಎಲ್ಲ ಪ್ಯಾಕ್ ಮಾಡ್ಕೋಬೋದು ಅವರು.
ಹ್ಞೂ ಹ್ಞೂ
ಇಲ್ಲಿ ಓಪನ್ ಆಗಿ ಎಲ್ಲ ಓಪನ್ ಐಟಮ್ ಇರುತ್ತೆ. ಮದುವೆಗಳಿಗೆ ಮುಂಜಿಗಳಿಗೆ ಎಲ್ಲ ಬಂದು ಒಳ್ಳೆ ರೆಸ್ಪಾನ್ಸ್ ಇದೆ.
ಕ್ವಾಲಿಟಿ ಬಗ್ಗೆ ಏನು ಹೇಳ್ತಾರೆ ಸರ್ ಜನ?
ಕ್ವಾಲಿಟಿ ಬಗ್ಗೆ ಏನು ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ರೆಸ್ಪಾನ್ಸ್ ಇದೆ ಕ್ವಾಲಿಟಿ ಬಗ್ಗೆ.
ಹ್ಞೂ ಹ್ಞೂ
ಅದರಿಂದ ಏನು ಇದಿಲ್ಲ, ಕ್ವಾಲಿಟಿ ಎಲ್ಲ ಯಾವುದಾದ್ರೂ ಇದ್ದರೆ ಅವರು ಹೇಳಿದ್ರೆ ಕ್ವಾಲಿಟಿ ಇಲ್ಲ ಅಂದ್ರೆ ಅದೆಲ್ಲ ಸರಿಪಡಿಸ್ಕೊಂಡು ಅವ್ರಿಗೆ ಯಾವ ಥರ ಬೇಕೋ ಆ ಥರ ಕೊಡ್ತಾ ಇದ್ದೀವಿ.
ಹ್ಞೂ ಅಂದರೆ ಸಿಟಿಗೆ ಹೋಗ್ಬೇಕಾಗಿತ್ತು ಏನಾದರೂ ಇಂಥ ಐಟಮ್ಸ್ ತಗೋಬೇಕಂದ್ರೆ ಈ ಈ ಐಟಮ್ಸ್ ಎಲ್ಲ ಈಗ.
ಹೌದು, ಸಿಟಿ ಸಿಟಿಗೆ ಹೋಗ್ಬೇಕು. ಈ ಐಟಮ್ಸ್ ಎಲ್ಲ ಎಲ್ಲಿ ಸಿಗ್ತವೆ ಪಾಪ, ಸಿಕ್ಕಲ್ಲ, ಸಿಟಿಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಮತ್ತು ಒಂದು ಇದು ಆಫರ್ ಐಟಮ್ ಎಲ್ಲ ಇವಾಗ ಇದೆಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ದಿವಸ ದಿವಸ ಅವ್ರಿಗೆ ಏನು ಸ್ಟಾಕ್ ಬೇಕೋ ಅದನ್ನು ಇದು ಮಾಡಿ ಮಾಡ್ತಾಯಿದ್ವಿ.
ಹ್ಞೂ
ಇದು ಇವಾಗ ಬಂದು ಲಾಸ್ಟ್ ಟೈಮ್ ನೀವು ಬಂದಾಗ ಫುಲ್ ಫ್ರಿಜ್ ಅಲ್ಲಿವರೆಗೂ ಇತ್ತು.
ಹ್ಞೂ ಹ್ಞೂ
ಫೈನಾನ್ಸ್ ಮೊದಲೇ ಸ್ವಲ್ಪ ಎಲ್ಲ ಸೇಲ್ ಆಗವೆ.
ಹ್ಞೂ ಹ್ಞೂ ಖಾಲಿ ಆಗ್ತಾ ಇದೆ.
ಇನ್ನು ಅವ್ರು ಬಂದರೆ ಮತ್ತೆ ತರಿಸ್ಬೇಕಾಗಿದೆ. ಇದು ಅವ್ರು ಬಂದರೆ ಅವ್ರು ಬಂದರೆ ಎರಡು ದಿವಸ ಡೋರ್ ಡೆಲಿವರಿ ಕೊಡ್ತೀವಿ ಅವ್ರಿಗೆ.
ಹ್ಞೂ
ಮಾಡಲ್ ಇಲ್ಲಿ ಇರ್ತದೆ, ನೋಡ್ಕೊಳ್ತಾರೆ.
ಹ್ಞೂ
ಮತ್ತು ಟೂ ಡೇಸಲ್ಲೇ ಅವ್ರಿಗೆ ಹೋಮ್ ಡೆಲಿವರಿ ಆಗ್ತದೆ.
ಜಾಸ್ತಿ ಇಲ್ಲಿ ಕ್ಯಾಶ್ ವ್ಯಾಪಾರ ಆಗ್ತಾ ಇದೆಯಾ, ಫೋನ್ ಪೇ ಇದೆ ಜಾಸ್ತಿ ಯಾವ್ದಾಗ್ತದೆ?
ಇಲ್ಲ, ಜಾಸ್ತಿ ಜನ ಡಿಜಿಟಲ್ ಇದ್ದಾರೆ, ಡಿಜಿಟಲ್ ಆಗಿದೆ.
ಡಿಜಿಟಲ್ ಆಗಿದ್ದೀರಲ್ಲ.
ಹಳ್ಳಿಯಲ್ಲಿ ತುಂಬ ಫಾಸ್ಟ್ ಇದೆ, ನಾವು ಅಂದ್ಕೊಂಡಿಲ್ಲ.
ಹಾಂ ಹಾಂ ಹಾಂ
ಡಿಜಿಟಲಲ್ಲಿ ಒಳ್ಳೆ Google Pay, PhonePe ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ.
Google Pay, PhonePe. ಹ್ಞೂ ಹ್ಞೂ ನಮ್ಮ ಹಳ್ಳಿ ಜನರಲ್ಲಿ ಬದಲಾವಣೆ ಆಗಿದೆ.
ಎಂಥವರು ಬದಲಾವಣೆ ಇದೆ, ಫುಲ್ ಫುಲ್ ಬದಲಾವಣೆ. ಬಂದು ಚಿಲ್ಲರೆ ಇಲ್ಲ ಅಂತ ಹೇಳಿದ್ರೆ ಚಿಲ್ಲರೆ ತ ಸಿಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ
ಆಯಿತು ನಾವು ಗೂಗಲ್ ಪೇ ಮಾಡ್ತೀವಿ ಅಂತ ಚಿಲ್ಲರೆಗೂ ಮಾಡ್ತಾರೆ. ಒಳ್ಳೆ ಇದಾಗಿದೆ, ಒಳ್ಳೆ ಡೆವಲಪ್ ಆಗಿದ್ದಾರೆ ಯೂತ್ ಎಲ್ಲ.
ನಮ್ಮ ದೇಶ ಬದಲಾವಣೆ ಆಗಿದೆ ಅಂತೀರ?
ತುಂಬ ಇದೆ ಬದಲಾವಣೆ ಆಗಿರೋದ್ರಿಂದನೇ ಇಂಥ ಕಡೆ ಇಂಥ ಥರ ಹಳ್ಳಿ ಕಡೆ ಬರ್ಬೇಕಂದ್ರೆ ಬದಲಾವಣೆ ಆಗಿರೋದ್ರಿಂದನೇ ಇಂಥದ್ದು ನಡೆಯೋವು, ಇಲ್ಲಾಂದ್ರೆ ಆಗಲ್ಲ.
ಹ್ಞೂ ಹ್ಞೂ
ಕೆಲವರೆಲ್ಲ ಬಾಬಾ ಬಂದು ಅಲ್ಲಿ ಒಳಗೋದ್ರೆ ಏನು ರೇಟೋ ಏನು ಅಂತ ನಮ್ಮ ರೈತರು ಕೆಲವರು ಆಚೆ ನಿಂತಿರ್ತಾರೆ.
ಹ್ಞೂ ಹ್ಞೂ
ಮತ್ತೆ ಒಳಗೆ ಬಂದಾಗ ಅವ್ರಿಗೆಲ್ಲ ಇದಾಗ್ತಾ ಇದೆ.
ಗೊತ್ತಾಗುತ್ತೆ. ಇದೆ ರೇಟ್ ನೋಡಿ ಅವರೇ ತಗೊಂಡು ಹೋಗ್ತಾರೆ.
ರೇಟ್ ನೋಡಿ ಅವರೇ ತಗೊಳ್ತಾರೆ ಅವರು.
ಜಾಸ್ತಿ ಯಾವ್ದು ಐಟಮ್ ಇಲ್ಲಿ ಸೇಲ್ ಆಗ್ತಾ ಇದೆ ಸರ್ ನಿಮ್ಮ ಪ್ರಕಾರ ಈಗ ಇಷ್ಟು?
ಇಲ್ಲ, ನಾವು ಇವಾಗ ಇಂಥ ಐಟಮ್ ಅಂತೇನಿಲ್ಲ, ಎಲ್ಲ ಬೇಕು. ನಾವೆಲ್ಲ ಹೋಗಲ್ಲ ಅಂದ್ಕೊಂಡಿರೋ ಐಟಮ್ ಎಲ್ಲ ಹಾಕಿದ್ದೀವಿ. ಕೆಲವೆಲ್ಲ ಇನ್ನು ಐಟಮ್ ಕೇಳ್ತಾವ್ರು ಅವರು.
ಹ್ಞೂ ಹ್ಞೂ ಹ್ಞೂ
ನಾವು ಇದೆಲ್ಲ ಆಗ್ಬಿಟ್ರೆ ಮತ್ತೆ ಡೆಡ್ ಇನ್ವೆಸ್ಟ್ಮೆಂಟ್ ಆಗ್ತದೆ ಅಂತ ಎಲ್ಲ ತಿಳ್ಕೊಂಡಿದ್ದೀವಿ.
ಹ್ಞೂ
ಅದೇನಿಲ್ಲ, ಇವಾಗ ಒಳ್ಳೆ ನಮಗೆ ಗೊತ್ತಿರಲ್ಲ ಅಂಥ ಐಟಮ್ ಎಲ್ಲ ಕೇಳ್ತಾರೆ.
ಹ್ಞೂ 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 ನೀವು ಅದನ್ನು ಮತ್ತೆ ತರಿಸೋ ಪ್ರಯತ್ನ ಮಾಡ್ತಾರೆ.
ಇಲ್ಲ, ಇಮ್ಮಿಡಿಯೇಟ್ ತರಿಸ್ಕೊಡ್ತೀವಿ ಅವ್ರಿಗೆ. ಇಮ್ಮಿಡಿಯೇಟ್ ತಂದು ಅದನ್ನು ಸ್ಟಾಕ್ ಆ್ಯಡ್ ಮಾಡ್ತೀವಿ. ಯಾವುದೇ ನೆಕ್ಸ್ಟ್ ಇವತ್ತು ನಾಳೆ ಬರ್ತದೆ ನಾಳೆದು ಬರ್ತದೆ ಅಂತ ಹೇಳಿದ್ರೆ ಅವ್ರಿಗೆ ಆ ಸ್ಟಾಕನ್ನು ತಂದು ಕೊಟ್ಟೇ ಕೊಡ್ತೀವಿ.
ಹ್ಞೂ ಈ ಹೋಲ್ಸೇಲ್ ಆಗಿ ಅಂಗಡಿಯವರು ಏನಾದರೂ ಬರೋದು?
ಆ ಚಿಲ್ಲರೆ ಅಂಗಡಿಯವರು ಎಲ್ಲ ತಗೊಂಡು ಹೋಗ್ತಾರಲ್ವ, ಆ ಊರಲ್ಲಿ ಚಿಲ್ಲರೆ ಅಂಗಡಿಯವರು ಎಲ್ಲ ತಗೊಂಡು ಹೋಗ್ತಾರೆ.
ಹ್ಞೂ ಬರ್ತಾ ಇದ್ದಾರೆ.
ಇವಾಗ ಸಾಫ್ಟ್ ಡ್ರಿಂಕ್ಸು, ಬೇಸಿಗೆ ಕಾಲ ಕೂಲ್ ಡ್ರಿಂಕ್ಸು ಎಲ್ಲ ಬಂದಿದೆ, ಎಲ್ಲ ತಗೊಂಡು ಹೋಗ್ತದೆ ಅಂಗಡಿಯವರೆಲ್ಲ.
ಹ್ಞೂ ಅಂದರೆ ಒಂದ್ಸಲ ಬಂದರೆ ಅವರು ಅವ್ರಿಗೆ ಗೊತ್ತಾಗ್ತದೆ.
ಒಂದು ಸಲ ಬಂದರೆ ನೆಕ್ಸ್ಟ್ ಬಂದೇ ಬರ್ತಾ ಇದ್ದಾರೆ ಅವರು.
ಹ್ಞೂ
ಇವಾಗ ಸ್ವಲ್ಪ ಮಾಬು ಇದೆಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಇದೆಲ್ಲ ಸಾಫ್ಟ್ ಡ್ರಿಂಕ್ಸ್ ಆಗ್ಬೋದು, ಎಲ್ಲ ಚೆನ್ನಾಗಿ ಓಡ್ತಾ ಇದೆ, ಚೆನ್ನಾಗಿ ಎಲ್ಲ ಇದು ಮಾಡ್ತಾ ಇದ್ದಾರೆ ಜನ.
ಈ ರೈಸ್ ಐಟಮ್ಸ್ ಎಲ್ಲ ಸರ್?
ರೈಸ್ ಐಟಮ್ ಎಲ್ಲ ಚೆನ್ನಾಗಿ ಓಡ್ತಾ ಇದೆ.
ಹ್ಞೂ ಹ್ಞೂ ಇದರಲ್ಲಿ ಡಿಸ್ಕೌಂಟ್ ಏನಾದ್ರು ಇಟ್ಟಿದ್ದೀರಾ?
ಇಲ್ಲ, ಒಳ್ಳೆ ರೇಟ್, ಒಳ್ಳೆ ರೆಸ್ಪಾನ್ಸ್ ಇದೆ.
ಹಾಂ, ಹೋಲ್ಸೇಲ್ ರೇಟೇ ಕೊಡ್ತಾ ಇದ್ದೀರಾ?
ಹೋಲ್ಸೇಲ್ ರೇಟೇ ಕೊಡ್ತಾ ಇದ್ದೀವಿ. ಈ ಹೋಟೆಲ್ಸು ಅವರು ಇವರು ಚೆನ್ನಾಗಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಎಗ್ಸ್ ಆಗ್ಬೋದು, ಮತ್ತು ಮಿಲ್ಕ್ ಇದೆ,
ಹ್ಞೂ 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 ಹ್ಞೂ
ಮೊಸರುಮ್ಮು, ಪನ್ನೀರು.
ಹ್ಞೂ ಹ್ಞೂ
ಈ ಫಂಕ್ಷನ್ಗಳಿಗೆಲ್ಲ ಇವಾಗ ಮದುವೆ ಮುಂಜೆ ಎಲ್ಲ ಬಂದರೆ ಇವೆಲ್ಲ ಬೇಕೇ ಬೇಕಲ್ಲ, ಮೊಸರುಮ್ಮು ಎಲ್ಲ ಬಂದು ಅವರೇ ಆರ್ಡ್ರ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮೊಸರು ಗಿಸ್ರುಮ್ ಏನಿದ್ರು.
ಈಗ ತರಕಾರಿ ಐಟಮು ಇದೆ,
ತರಕಾರಿ ಐಟಮ್ ಅಂದರೆ ಏನಿರುತ್ತೆ, ಬೆಳ್ಳುಳ್ಳಿ, ಈರುಳ್ಳಿ,
ಸ್ವಲ್ಪ ಕಾಸ್ಟ್ಲಿ ಐಟಮ್ಸು, ಅದಕ್ಕೆ ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೀವಿ.
ಹ್ಞೂ ಹೌದೌದು, ಅದೆಲ್ಲ ಚೆನ್ನಾಗಿ ಓಡ್ತಾ ಇದೆ. ಶುಂಠಿ ಇದೆಲ್ಲ. ತರಕಾರಿ ಒಂದು ಇಟ್ಟಿಲ್ಲ ಇನ್ನು, ಸ್ವಲ್ಪ ಇನ್ನು ಸ್ವಲ್ಪ ಜನ ಎಲ್ಲ ಇದಾದ ಮೇಲೆ ಸ್ವಲ್ಪ ಫ್ರೂಟ್ಸು ಎಲ್ಲ ಇಡೋಣ ಅಂತ ಒಂದು ಐಡಿಯಾ ಮಾಡಿದ್ವಿ.
ಹ್ಞೂ ಹ್ಞೂ ಅದೇ ಸರ್, ಈಗ ವಡ್ಡಳ್ಳಿಯಲ್ಲಿ ಒಳ್ಳೆ ಒಂದು ಸ್ಪಾಟ್ ಮಾಡಿದ್ದೀರಾ, ಅದಕ್ಕೆ ನಿಮಗೆ ಲೋಕಲ್ ಅವರು ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
ಹಾಂ, ಒಳ್ಳೆ ರೆಸ್ಪಾನ್ಸ್ ಇದ್ದಾರೆ, ಎಲ್ಲ ರೆಸ್ಪಾನ್ಸ್ ಇದೆ.
ಮುಂದೆ ಕೂಡ ಇನ್ನೂ ಚೇಂಜಸ್ ಮಾಡಬೇಕಂತ ನಿಮಗೆ ಇದು.
ಹಾಂ, ಮಾಡ್ಬೇಕು ಮಾಡ್ಬೇಕು. ಅದು ಜನ ಬಂದಷ್ಟು ಬಲ್ಕಾಗಿ ತಂದು ಇನ್ನೂ ರೇಟ್ ಕಮ್ಮಿ ಆಗ್ತದೆ ವಿನಃ ಜಾಸ್ತಿ ಆಗಲ್ಲ. ಇವಾಗ ಓಪನ್ ದಿವಸ ಎಲ್ಲ ನಿಮಗೆಲ್ಲ ರೇಟ್ ಜಾ ಇತ್ತು, ಓಪನ್ ದಿವಸಕ್ಕಿಂತ ಇವಾಗ ಇನ್ನೂ ಕಮ್ಮಿ ಇದೆ ರೇಟ್ಗಳು.